Shreevari Kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಸವಿ ಕನ್ನಡದ ಪದ್ಯ ಕಂದ, ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ. ಅಳುವ ಕಂದನ ತುಟಿಯು ಹವಳದ ಕುಡಿಹಂಗ, ಆಡಿ ಬಾ ನನ ಕಂದ ಅಂಗಾಲ ತೊಳೆದೇನ, ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ, ಕಂದನ ಕಿರಿಕಿರಿ ಇಂದೇನ ಹೇಳಲಿ. ನಂತರ ನಾವು ಒಂದು ವಾಕ್ಯದಲ್ಲಿ ಉತ್ತರಿಸಿ ನೋಡೋಣ. ತಾಯಿಯು ಕಂದನ ಅಂಗಾಲನ್ನು ಯಾವುದರಿಂದ ತೊಳೆಯೋದಾಗಿ ಹೇಳುತ್ತಾಳೆ? ತಾಯಿ ಕಂದನ ಅಂಗಾಲನ್ನು ಯಾವುದರಿಂದ ತೊಳಿಬೇಕು ಅಂತ ಹೇಳ್ತಾಳೆ? ತಾಯಿ ಕಂದನ ಅಂಗಾಲನ್ನು ತೆಂಗಿನಕಾಯಿಯ ತಿಳಿನೀರಿನಿಂದ ತೊಳೆಯುವುದಾಗಿ ಹೇಳುತ್ತಾಳೆ. ತೆಂಗಿನಕಾಯಿಯ ತಿಳಿನೀರಿನಿಂದ, ಕೊಕೊನೆಟ್ ವಾಟರ್ ಇರುತ್ತಲ್ಲ, ಅದರಿಂದ ತೊಳಿಬೇಕು ಅಂತ ಹೇಳ್ತಾಳೆ. ಅಳುವ ಕಂದನ ತುಟಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಮಗುವಿನ ತುಟಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಅಳುವ ಕಂದನ ತುಟಿಯನ್ನು ಹವಳದ ಕುಡಿಗೆ ಹೋಲಿಸಲಾಗಿದೆ. ಮಗುವಿನ ಕುಡಿಯನ್ನು ಹವಳಕ್ಕೆ ಹೋಲಿಸಲಾಗಿದೆ. ಹವಳ ಅಂದರೆ ಪರ್ಲ್, ಮುತ್ತು ಯಾವ ರೀತಿಯಾಗಿರುತ್ತೆ ಅದಕ್ಕೆ ಹೋಲಿಸಲಾಗಿದೆ. ಅಳುವ ಕಂದನ ಕಣ್ಣೋಟ ಹೇಗಿರುತ್ತದೆ? ಮಗು ಅಳ್ತಾ ಇರುವಾಗ ಅದರ ಒಂದು ಕಣ್ಣು ಯಾವ ರೀತಿಯಾಗಿ ಇರುತ್ತೆ? ಅಳುವ ಕಂದನ ಕಣ್ಣೋಟ ಶಿವನ ಕೈಯಲ್ಲಿಗೂ ಹೊಳೆದಂಗ ಇರುತ್ತದೆ. ಅಂದರೆ ಶಿವನ ಕೈಯಲ್ಲಿ ಇರುವ ಏನಿರುತ್ತೆ, ಶಿವನ ಕೈಯಲ್ಲಿರುವ ಡಮರುಗ ಆ ಥರ ಹೊಳಿತಾ ಇರುತ್ತೆ. ಮಗು ಏನನ್ನು ತಂದು ನಿಲ್ಲಿಸೆಂದು ಕೇಳುತ್ತದೆ? ಮಗು ಏನನ್ನ ತಗೊಂಡು ಬಾ ಅಂತ ಹೇಳುತ್ತೆ? ಮಗು ಸಂಜೆಯ ಹೊತ್ತಿನಲ್ಲಿ ಆಕಾಶದಲ್ಲಿರುವ ಚಂದ್ರನನ್ನು ತಂದು ನಿಲ್ಲಿಸೆಂದು ಕೇಳುತ್ತದೆ. ಸಂಜೆಯಲ್ಲಿ ಬರುವ ಚಂದ್ರನನ್ನು ತಂದು ಕೊಡುವಂತ ತಾಯಿಯನ್ನು ಮಗು ಕೇಳ್ತಾ ಇದೆ. 2-3 ವಾಕ್ಯ. ಕೂಸು ಇದ್ದ ಮನೆಗೆ ಬೀಸಣಿಕೆ ಬೇಡ ಏಕೆ? ಕೂಸು ಇದ್ದ ಮನೆಗೆ ನಮಗೆ ಫ್ಯಾನ್ ಬೇಕಾಗಿಲ್ಲ ಯಾಕೆ ಅಂತ ಕೇಳ್ತಾ ಇದ್ದಾರೆ. ಕೂಸು ಇದ್ದ ಮನೆಗೆ ಬೀಸಣಿಕೆ ಬೇಡ ಏಕೆಂದರೆ ಕೂಸು ಮನೆಯ ಒಳಗೆ ಹೊರಗೆ ಆಟವಾಡಿಕೊಂಡು ಇದ್ದರೆ ಅದರ ಸಂತೋಷದಿಂದಲೇ ಮನೆಯಲ್ಲಿ ಗಾಳಿ ಬೀಸಿದಂತಾಗುತ್ತದೆ. ಅಂದರೆ ಮಗು ಹೊರಗಡೆ ಒಳಗಡೆ ಬರ್ತಾ ಆಟ ಆಡ್ಕೊತಿದ್ರೆ ಅದು ಮನೆಯವರಿಗೆ ಒಂಥರ ತಂಗಾಳಿ ಬೀಸ್ದಂಗೆ. ಅದಕ್ಕೆ ನಮಗೆ ಏನು ಬೇಡ ಅಂತ ಹೇಳ್ತಿದ್ದಾರೆ ಕವಿ, ಬೀಸಣಿಕೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಎರಡನೆಯದು, ಆಡಿ ಬರುವ ಕಂದನನ್ನು ತಾಯಿ ಹೇಗೆ ಉಪಚರಿಸುವಳು? ಮಗು ಆಟ ಆಡಿಕೊಂಡು ಒಳಗಡೆ ಬಂದರೆ ಅದನ್ನು ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾಳೆ, ಯಾವ ರೀತಿಯಾಗಿ ಉಪಚರಿಸ್ತಾಳೆ? ಆಡಿ ಬಂದ ಕಂದನನ್ನು ತಾಯಿ ಉಪಚರಿಸುತ್ತಾ ಅದರ ಅಂಗಾಲನ್ನು ತೆಂಗಿನಕಾಯಿಯ ತಿಳಿ ನೀರಿಂದ ತೊಳೆಯುವಳು. ಅದರ ಎರಡು ಕಾಲನ್ನು ತೆಂಗಿನಕಾಯಿಯ ತಿಳಿ ನೀರಿನಿಂದ ತೊಳಿತಾಳೆ ಮತ್ತು ಚಿನ್ನದಂಥ ಕಂದನ ಮುಖವನ್ನು ತೊಳೆಯುತ್ತಾಳೆ. ಅದೇ ರೀತಿಯಾಗಿ ಆ ತಿಳಿನೀರಿನಿಂದ ಕಾಲನ್ನು ಮತ್ತು ಚಿನ್ನದಂತೆ ಇರುವ ಮುಖವನ್ನು ಸಹ ಅವಳು ತೊಳೆಯುತ್ತಾಳೆ.
ಬೀಸಣಿಗೆ ಗಾಳಿ ಸುಳಿದಾವ. ಇಲ್ಲಿ ಏನು ಕೊಟ್ಟಿದ್ದಾರೆ, ವಾಕ್ಯ ರಾಂಗ್ ಇದೆ, ಅದನ್ನು ಸರಿ ಮಾಡಬೇಕು. ಬೀಸಣಿಗೆ ಗಾಳಿ ಸುಳಿದವ ಇದೆ, ಸುಳಿದಾವ ಬರಿಬೇಕು. ಕುಡಿ ಹುಬ್ಬು ಬೇವಿ ನೆಸಳಂಗ ಅಂತ ಇದೆ. ಕುಡಿ ಹುಬ್ಬು ಬೇವಿ ನೆಸಳಂಗ. ಚಂದಮನ ತಂದು ನಿಲ್ಲಿಸೆಂದ, ಚಂದ್ರಮನ ತಂದು ನಿಲ್ಲಿಸೆಂದ. ಈ ಸಾಲುಗಳನ್ನು ನಕಲು ಮಾಡು. ಇದನ್ನು ಸೇಮ್ ಸೇಮ್ನ ಬರಿಬೇಕು. ಈ ಪದ್ಯದಲ್ಲಿ ಒತ್ತಕ್ಷರಗಳಿರುವ ಪದಗಳನ್ನು ಬರೆಯಿರಿ. ಈ ಪದ್ಯದಲ್ಲಿ ನೀವು ಬೇರೆಯ ಒತ್ತಕ್ಷರ ಪದಗಳನ್ನು ಸಹ ಇಲ್ಲಿ ಬರಿಬೋದು. ನಾನು ಸ್ವಲ್ಪ ಇಲ್ಲಿ ಹುಡುಕಿ ಬರೆದಿದ್ದೀನಿ. ಕೈಯಲಗು ಕುಡಿಹುಬ್ಬು, ಕಣ್ಣೋಟ ಕಂದಯ್ಯ, ಚಿನ್ನದಂತ ತಕ್ಕೊಂಡು. ಅದೇ ರೀತಿಯಾಗಿ ನಿಮ್ಗೆ ಇಷ್ಟವಾದ ಒತ್ತಕ್ಷರ ಪದಗಳನ್ನ ಸಹ ನೀವು ಬರಿಬೋದು. ಭಾಷಾಭ್ಯಾಸ. ಮಗು ಏಕೆ ನಗುತ್ತಿದೆ, ಮಗು ಯಾಕೆ ನಗ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ಮಗುವಿನ ಕೈಯಲ್ಲಿ ಆಟದ ಸಾಮಾನು ಇದೆ, ಅದಕ್ಕೆ ನಗುತ್ತಿರಬಹುದು ಅಲ್ವಾ. ಮಗುವಿನ ಕೈಯಲ್ಲಿ ಆಟದ ಸಾಮಾನಿದೆ, ಅದಕ್ಕೆ ನಗ್ತಾ ಇರಬೇಕು. ಅಥವಾ ತಿನ್ನುವ ಒಂದು ಸಾಮಾನಿದ್ರು ಸಹ ಅದು ನಗ್ತಾ ಇರಬಹುದು. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಬಂಗಾರ, ಚಿನ್ನ, ಸ್ವರ್ಣ. ಕೂಸು ಅಂದರೆ ಕಂದ, ಮಗು. ತಾಯಿ, ತಾಯಿ ಸಾರಿ ಇದು ಮಾತೃ ಆಗಬೇಕು, ಇದು ಮಾತೃ ಅಮ್ಮ ಆಗಿರ್ಬೋದು, ಸಾರಿ ಆಗಿರ್ಬೋದಲ್ಲ, ಅಮ್ಮನೇ ಅದು ಸಮಾನಾರ್ಥಕ ಪದ. ಈ ವಾಕ್ಯದಲ್ಲಿ ಅಡಿಗರಿ ಹಾಕಿದ ಪದಗಳಿಗೆ ಗ್ರಾಂಥಿಕ ರೂಪ ಬರೆಯಿರಿ. ನೋಡಿ ಇಲ್ಲಿ ಮನೆಗೆ, ಮನೆಗೆ, ಮಾರಿ, ಇದು ಗ್ರಾಂಥಿಕ ರೂಪ ಇದೆ, ಅದು ನಾವು ಸರಿಯಾಗಿ ಬರೆಯೋಣ. ಸುಳಿದಾವ ಸುಳಿದಿದೆ, ಸಂಜೆಯ ಸಂಜೆಯ. ಅದೇ ರೀತಿಯಾಗಿ ಗ್ರಾಂಥಿಕ ರೂಪ ಬರೆಯಿರಿ. ಈ ಪದಗಳಿಗೆ ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಎಕ್ಸಾಂಪಲ್, ಹೊಳೆದಂಗ ಹೊಳೆದ ಹಾಗೆ ಕೊಟ್ಟಿದ್ದಾರೆ. ಕುಡಿಹಂಗ ಕುಡಿಯ ಹಾಗೆ, ಎಸಳಂಗ ಎಸಳ ಹಾಗೆ, ನೆನೆದ ಹಂಗ ನೆನೆದ ಹಾಗೆ, ಬಂದಂಗ ಬಂದ ಹಾಗೆ, ಕುಳಿತಂಗ ಕುಳಿತ ಹಾಗೆ. ಓಕೆನಾ, ಅರ್ಥ ಆಯ್ತಾ? ಈ ಪದ್ಯವನ್ನು ನೀವು ಕಲ್ತ್ಕೊಂಡು ನಿಮ್ಮ ಟೀಚರ್ಗೆ ನೀವು ನೋಡಿದ ಥರ ಮೆಮೊರೈಸೇಷನ್ ಮಾಡಿ ಹೇಳಿ. ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ರೀತಿಯಾದ ನೋಟ್ಸ್ಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಧನ್ಯವಾದಗಳು.